ಇನ್ನು ಮಂಡ್ಯದಲ್ಲಿ ಗೃಹಿಣಿಯೊಬ್ಬರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ. K.Gowdagere ಗೃಹಿಣಿ ಜಾಹ್ನವಿ ಅಂತ ಹೇಳಿ ಮೃತಪಟ್ಟಿರುವಂಥ ದುರ್ದೈವಿ. ಆದರೆ ಈಕೆ ಸಾವನ್ನಪ್ಪಿರುವಂಥದ್ದು ಇದರಲ್ಲಿ ಅನುಮಾನಗಳಿವೆ ನಮಗೆ ಅಂತೇಳಿ ಅವರ ಕುಟುಂಬಸ್ಥರು ಆರೋಪಿಸ್ತಾ ಇದ್ದಾರೆ. Mandya K.Gowdagere ಗ್ರಾಮದಲ್ಲಿ ನಡೆದಿರುವಂಥ ಪ್ರಕರಣ. ಜಾಹ್ನವಿಯನ್ನ ಕೊಂದು ಇದು ಆತ್ಮಹತ್ಯೆ ಅಂತ ಹೇಳಿ ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿ ಅವರ ಸಂಬಂಧಿಕರು ಆರೋಪ ಮಾಡ್ತಾ ಇದ್ದಾರೆ. ಜಾಹ್ನವಿ ಮಾಡ್ಕೊಂಡಿರೋದು ಆತ್ಮಹತ್ಯೆ ಅಲ್ಲ, ಬದಲಿಗೆ ಕೊಲೆ ಅನ್ನೋದು ಇವರ ಆರೋಪ. ಜಾಹ್ನವಿಯ ಪತಿ ಯಶವಂತ್ ವಿರುದ್ಧ ಕುಟುಂಬಸ್ಥರು ಆರೋಪವನ್ನು ಮಾಡ್ತಾ ಇದ್ದಾರೆ. ನಾಲ್ಕು ವರ್ಷದ ಹಿಂದೆ ಯಶವಂತನನ್ನ ಜಾಹ್ನವಿ ಮದುವೆ ಆಗಿದ್ರಂತೆ. ನಾಲ್ಕು ವರ್ಷದಿಂದ ಇಲ್ಲೇ ಮಂಡ್ಯದಲ್ಲಿ ವಾಸ ಇದ್ರು. ಮದುವೆ ಆದಾಗ್ನಿಂದಲೂ ಕೂಡ ಪತ್ನಿಗೆ ಈತ ಕಿರುಕುಳ ಕೊಡ್ತಾ ಇದ್ದ ಅನ್ನುವಂಥ ಆರೋಪ. ದಿನ ಕುಡ್ಕೊಂಡು ಬರೋದು, ಕುಡ್ಕೊಂಡು ಬಂದು ಹಲ್ಲೆ ಮಾಡೋದು ಜಾಹ್ನವಿ ಮೇಲೆ. ಸೊ ನಂತರ ಇದರಿಂದ ಬೇಸತ್ತು ಇತ್ತೀಚೆಗೆ ಜಾಹ್ನವಿ ಬಾವಿಗೆ ಬಿದ್ದು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ಆದರೆ ಇದು ಆತ್ಮಹತ್ಯೆ ಅಲ್ಲ, ಈಕೆಯನ್ನ ಕೊಲೆ ಮಾಡಿದ್ದಾರೆ. ನೋಡಿ, ಆಕೆಯ ಮೈ ಮೇಲೆ ಮುಖದ ಮೇಲೆ ರಕ್ತದ ಕಲೆಗಳಿವೆ. ಹಲ್ಲೆ ಮಾಡಿ ಆಕೆ ಸಾವನ್ನಪ್ಪಿದ ನಂತರ ಆಕೆಯನ್ನ ಬಾವಿಗೆ ತಳ್ಳಿಬಿಟ್ಟು ಇದು ಆತ್ಮಹತ್ಯೆ ಅಂತ ಬಿಂಬಿಸ್ತಾ ಇದ್ದಾನೆ ಯಶವಂತ್ ಅಂತ ಹೇಳಿ ಜಾಹ್ನವಿ ಪೋಷಕರು ಆರೋಪವನ್ನು ಮಾಡ್ತಾ ಇದ್ದಾರೆ.
ಇಲ್ಲ ಅಲ್ಲಿ ಇರ್ಕೊಡ್ತಿರ್ನೇ ಇಲ್ಲ, ನಾವು ಒಬ್ಳೆ ಇರೋಕ್ಕಾಗೋದಿಲ್ಲ, ಒಬ್ಬನೇ ಇರೋಕ್ಕಾಗೋದಿಲ್ಲ ಅಂತ ಕರ್ಕ ಕರ್ಕ ಬತ್ತಿದ್ನ. ಬಂದು ಇಲ್ಲಿ ಶಿಕ್ಷೆ ಕೊಡೋದು, ಕೊಲೆ ಕೊಡೋದು, ಅದು ನಮ್ಮ ಹೆಣ್ಣು ನಾನೇ ಒಪ್ಪಿ ಮದುವೆ ಆದ್ನಲ್ಲ, ಇನ್ನು ನಮ್ಮ ಅಮ್ಮನಿಗೆ ಬೈತಾರೆ ಅಲ್ಲಿ ಅಂದ್ಬಿಟ್ಟು ನಮಗೆಲ್ಲ ಎದ್ರಕೊಂಡು ನಮ್ಮ ಹೆಣ್ಣು ಹೇಳಲಿಲ್ಲ. ಇವನು ಒಳಗೆ ಕೊಲೆ ಕೊಡೋದು, ಒಳಗೆ ಇದು ಮಾಡೋದು ಎಲ್ಲ ಮಾಡ್ಕೊಂಡು ಇದ್ದು ಈಗ ಈಗ ಎಲ್ಲ ಹೊಡೆದು ಸಾಯ್ಸವನೆ. ತಾಲಿ ಎಲ್ಲ ಕಿತ್ಕೋಗನೆ, ಒಡವೆ ಎಲ್ಲ ಕಿತ್ಕೊಂಡವನೆ, ಬಾಮಿಗೆ ತಾಕವನೆ ಅಂತ ಹೇಳ್ತಾನೆ. ಬಾಮಿಗೆ ತಾಕ್ನಿಲ್ಲ, ಇಲ್ಲೇ ಕೂದು ಸಾಯ್ಸವನೆ, ಎಲ್ಲನೂ ಹೊಡೆದು ಕರೆದು ಮಾಡವನೆ. ಮಾಡಿ ಈಗ ಅಪ್ಪ ಮಗ ಇಬ್ಬರು ಅಂತ್ಕೊಂಡವ್ರೆ.
ಅವ್ರ ಮದುವೆಯಾಗಿ ಮೂರು ವರ್ಷ ಆಗಿತ್ತು. ಚೆನ್ನಾಗಿ ಎಲ್ಲ ಗ್ರ್ಯಾಂಡಾಗಿ ಮದುವೆ ಮಾಡಿಕೊಟ್ಟಿದ್ದು. ಮದುವೆ ಮಾಡಿಕೊಟ್ಟು ಚೆನ್ನಾಗೇ ಇದ್ದರು. ಒಂದು ಎರಡು ವರ್ಷ ಚೆನ್ನಾಗಿದ್ರು. ಈಗ ಒಂದು ವರ್ಷದಿಂದ ಹಿಂಸೆ ಕೊಡ್ತಿದ್ದ, ಹೊಡೆಯೋದು, ಕುಡ್ಕೊಬಂದು ಮಾಡೋದು. ಅವ್ನು ನಮ್ಮ ಹೆಣ್ಣು ಬರೋದು ಹೋಗೋದು ಮಾಮೂಲಿ, ಕಳಿಸ್ತೋ ಹೋಗವ್ವ ಹೆಂಗಿದು ಗಂಡ ಹೆಂಡ್ತಿರು ಮಾಮೂಲಿ ಇದ್ದೇ ಇರ್ತದಲ್ಲ ಅಂತ ಹಿಂಗೆ ಕಳಿಸ್ತೋ. ಈಗ ಒಂದು ವಾರದಲ್ಲಿ ಹೊಡ್ದು ಕಳಿಸಿದ್ನಂತೆ, ಡ್ರಗ್ಸು ತಗೋತಿದ್ನಂತೆ, ಹೊಡೆದಿದ್ದಾನೆ, ತುಟಿಗೆ ತುಟಿ ಎಲ್ಲ ಪರ್ಚಿದ್ದಾನೆ, ಮಖ ಎಲ್ಲ ಪರ್ಚಿದ್ದಾನೆ. ತಗೊಂಡೋಗಿ ಬಾವಿಗೆ ಹಾಕವ್ನೆ. ಕತ್ತನ್ ಮಾಂಗಲ್ಯನ ಸರನೂ ಬಿಟ್ಟಿಲ್ಲ, ಉಂಗ್ರನೂ ಉಂಗ್ರನೂ ಬಿಟ್ಟಿಲ್ಲ, ಎಲ್ಲ ಮ ಬಿಚ್ಕೊಂಡು ತಗೊಂಡೋಗಿ ಬಾವಿಗೆ ಹಾಕವ್ನೆ. ಈ ಥರ ಹಿಂಗೆ ಮಾಡ್ಕೂತಿದ್ದಾನೆ. ಮದುವೆ.